ವಿಷ್ಣುವಿನ ಕೈಯಲ್ಲಿರುವ ಸುದರ್ಶನ ಚಕ್ರವು ಅತ್ಯಂತ ಶಕ್ತಿಶಾಲಿ ಆಯುಧವಾಗಿದೆ. ಒಮ್ಮೆ ಇದನ್ನು ಯಾರ ಮೇಲಾದರೂ ಪ್ರಯೋಗಿಸಿದರೆ ಅದು ಅವರನ್ನು ಸಂಹಾರ ಮಾಡದೆ ಹಿಂದಕ್ಕೆ ಬರುವುದಿಲ್ಲ. ಚಕ್ರವನ್ನು ಸಣ್ಣ ಆದರೆ ಅತ್ಯಂತ ದೋಷರಹಿತ ಆಯುಧವೆಂದು ಪರಿಗಣಿಸಲಾಗಿದೆ. ಎಲ್ಲಾ ದೇವತೆಗಳು ತಮ್ಮದೇ ಆದ ಪ್ರತ್ಯೇಕ ಚಕ್ರಗಳನ್ನು ಹೊಂದಿದ್ದರು. ಅವರೆಲ್ಲರಿಗೂ ಬೇರೆ ಬೇರೆ ಹೆಸರುಗಳಿದ್ದವು. ಶಂಕರನ ಚಕ್ರವನ್ನು ಭವರೆಂದು, ವಿಷ್ಣುವಿನ ಚಕ್ರವನ್ನು ಕಾಂತ ಚಕ್ರವೆಂದು ಮತ್ತು ದೇವಿಯ ಚಕ್ರವನ್ನು ಮೃತ್ಯುಮಾಂಜರಿ ಎಂದು ಕರೆಯಲಾಗುತ್ತಿತ್ತು. ಸುದರ್ಶನ ಚಕ್ರದ ಹೆಸರು ಕೃಷ್ಣನ ಹೆಸರಿನೊಂದಿಗೆ ಬೇರ್ಪಡಿಸಲಾಗದಂತೆ ಸಂಬಂಧ ಹೊಂದಿದೆ. ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಹೊಂದಿದ್ದನು. ಆ ಸಮಯದಲ್ಲಿ ಎಲ್ಲಾ ಶತ್ರುಗಳು ಎದುರುತ್ತಿದ್ದರು. ಇದು ಅತ್ಯಂತ ಅಪಾಯಕಾರಿ ಆಯುಧವಾಗಿದ್ದು, ಇದನ್ನು ಒಮ್ಮೆ ಬಳಸಿದರೆ ಅದು ಶತ್ರುಗಳನ್ನು ನಾಶ ಮಾಡದೆ ಹಿಂದಕ್ಕೆ ಬರುತ್ತಿರಲಿಲ್ಲ. ಈ ಅಸ್ತ್ರವನ್ನು ಯಾವುದೇ ರೀತಿಯಲ್ಲಿ ನಿಲ್ಲಿಸುವುದು ಅಸಾಧ್ಯವಾಗಿತ್ತು. ಪರಶುರಾಮರಿಂದ ಸುದರ್ಶನ ಚಕ್ರವನ್ನು ಪಡೆದ ನಂತರ ಶ್ರೀಕೃಷ್ಣನ ಶಕ್ತಿಯು ಹೆಚ್ಚಾಯಿತು. ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಪಡೆದ ನಂತರ ಯಾದವರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಶ್ರೀಕೃಷ್ಣನ ಸುದರ್ಶನ ಚಕ್ರದಿಂದ ಮೊದಲು ಕೊಲ್ಲಲ್ಪಟ್ಟವನು ರಾಜ ಶ್ರೀಗಲ್. ಈತ ಪದ್ಮಾವ ಸಾಮ್ರಾಜ್ಯದ ಕರ್ವೀರ್ ನಗರದ ರಾಜ. ಇವನು ತನ್ನ ಆಳ್ವಿಕೆಯ ಅವಧಿಯನ್ನು ಕೇವಲ ಹಿಂಸಾಚಾರಕ್ಕೆ ಮೀಸಲಾಗಿಟ್ಟಿದ್ದನು. ಯಾವ ಮನೆಯ ಹೆಣ್ಣಾದರೂ, ಆಸ್ತಿಯಾದರೂ ಅಥವಾ ಭೂಮಿಯಾದರೂ ಅವನು ಬಯಸಿದ ಕ್ಷಣ ಪಡೆದುಕೊಳ್ಳಲು ತನ್ನನ್ನು ತೊಡಗಿಸಿಕೊಳ್ಳುತ್ತಿದ್ದನು. ಪರಶುರಾಮನು ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ನೀಡಿದನೆಂದು ಹೇಳಲಾಗುತ್ತದೆ. ಪರಶುರಾಮನು ಮೊದಲು ವರುಣದೇವನಿಂದ ಈ ಚಕ್ರವನ್ನು ಪಡೆದಿದ್ದನು. ವರುಣದೇವನು ಈ ಚಕ್ರವನ್ನು ಅಗ್ನಿದೇವನಿಂದ, ಅಗ್ನಿದೇವನು ಭಗವಾನ್ ವಿಷ್ಣುವಿನಿಂದ ಪಡೆದುಕೊಂಡಿದ್ದನು. ಸುದರ್ಶನ ಚಕ್ರವನ್ನು ಭಗವಾನ್ ಶಂಕರನಿಂದ ರಚಿಸಲಾದ ಆಯುಧವಾಗಿದೆ. ಪ್ರಾಚೀನ ಮತ್ತು ಅಧಿಕೃತ ಗ್ರಂಥಗಳ ಪ್ರಕಾರ ಇದನ್ನು ಭಗವಾನ್ ಶಂಕರನು ನಿರ್ಮಿಸಿದನು. ನಿರ್ಮಾಣದ ನಂತರ ಶಿವನು ಅದನ್ನು ಶ್ರೀ ವಿಷ್ಣುವಿಗೆ ಹಸ್ತಾಂತರಿಸಿದನು. ಅಗತ್ಯವಿದ್ದಾಗ ಶ್ರೀ ವಿಷ್ಣುವು ಅದನ್ನು ಪಾರ್ವತಿ ದೇವಿಗೆ ಒದಗಿಸಿದನು. ತಾಯಿ ಪಾರ್ವತಿ ಅದನ್ನು ಪರಶುರಾಮನಿಗೆ ಕೊಟ್ಟಳು ಮತ್ತು ಶ್ರೀಕೃಷ್ಣ ಪರಶುರಾಮನಿಂದ ಈ ಸುದರ್ಶನ ಚಕ್ರವನ್ನು ಪಡೆದುಕೊಂಡನು. ವಿಷ್ಣುವಿನ ಪ್ರತಿ ಚಿತ್ರ ಮತ್ತು ವಿಗ್ರಹದಲ್ಲಿ ಅವನು ಸುದರ್ಶನ ಚಕ್ರವನ್ನು ಹಿಡಿದಿರುವುದನ್ನು ನಾವು ನೋಡಬಹುದು. ಈ ಸುದರ್ಶನ ಚಕ್ರವನ್ನು ಭಗವಾನ್ ಶಂಕರನು ವಿಷ್ಣುವಿಗೆ ಲೋಕ ಕಲ್ಯಾಣಕ್ಕಾಗಿ ನೀಡಿದ್ದಾನೆ. ಈ ನಿಟ್ಟಿನಲ್ಲಿ ಶಿವಪುರಾಣದ ಕೋಟಿ ರುದ್ರ ಸಂಹಿತೆಯಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆ ಇದೆ. ಒಮ್ಮೆ ರಾಕ್ಷಸರ ಕ್ರೌರ್ಯ ಹೆಚ್ಚಾದಾಗ ದೇವತೆಗಳೆಲ್ಲ ಶ್ರೀಹರಿ ವಿಷ್ಣುವಿನ ಬಳಿಗೆ ಬಂದರು. ನಂತರ ವಿಷ್ಣುವು ಕೈಲಾಸ ಪರ್ವತಕ್ಕೆ ಹೋಗಿ ಶಿವನನ್ನು ಕ್ರಮಬದ್ಧವಾಗಿ ಪೂಜಿಸಿದನು. ಶಿವನನ್ನು ಸಾವಿರ ನಾಮಗಳಿಂದ ಸ್ತುತಿಸತೊಡಗಿದ. ಶಿವನ ಪ್ರತಿ ಹೆಸರನ್ನು ನೆನೆದಾಗ ಒಂದೊಂದು ಕಮಲವನ್ನು ಶಿವನಿಗೆ ಅರ್ಪಿಸಲಾಗುತ್ತಿತ್ತು. ಆಗ ಭಗವಾನ್ ಶಂಕರನು ವಿಷ್ಣುವನ್ನು ಪರೀಕ್ಷಿಸಲು ತನ್ನ ಸಾವಿರ ಕಮಲಗಳಲ್ಲಿ ಒಂದು ಕಮಲದ ಹೂವನ್ನು ಅಡಗಿಸಿಟ್ಟನು. ಶಿವ ಪೂಜೆಯಲ್ಲಿ ಮಗ್ನನಾಗಿದ್ದ ವಿಷ್ಣುವಿಗೆ ಇದು ತಿಳಿದಿರಲಿಲ್ಲ. ಒಂದು ಹೂವು ಕಡಿಮೆಯಾದ ನಂತರ ವಿಷ್ಣುವು ಅದನ್ನು ಹುಡುಕಲು ಪ್ರಾರಂಭಿಸಿದನು. ಆದರೆ ಹೂವು ಸಿಗಲಿಲ್ಲ. ವಿಷ್ಣುವನ್ನು ಕಮಲನಯನ ಎಂದು ಕರೆಯುತ್ತಾರೆ. ಆಗ ವಿಷ್ಣುವು ಒಂದು ಹೂವನ್ನು ಪೂರೈಸಲು ತನ್ನ ಒಂದು ಕಣ್ಣನ್ನು ತೆಗೆದು ಶಿವನಿಗೆ ಅರ್ಪಿಸಿದನು. ಭಗವಾನ್ ಶಂಕರನು ವಿಷ್ಣುವಿನ ಭಕ್ತಿಯನ್ನು ನೋಡಿ ಬಹಳ ಸಂತೋಷಪಟ್ಟನು ಮತ್ತು ಶ್ರೀಹರಿಯ ಮುಂದೆ ಪ್ರತ್ಯಕ್ಷನಾಗಿ ವರವನ್ನು ಕೇಳಲು ಹೇಳಿದನು. ಆಗ ವಿಷ್ಣುವು ರಾಕ್ಷಸರನ್ನು ನಾಶ ಮಾಡಲು ಅಜೇಯ ಅಸ್ತ್ರದ ವರವನ್ನು ಕೇಳಿದನು. ಆಗ ಭಗವಾನ್ ಶಂಕರನು ತನ್ನ ಸುದರ್ಶನ ಚಕ್ರವನ್ನು ವಿಷ್ಣುವಿಗೆ ನೀಡಿದನು. ವಿಷ್ಣುವು ಆ ಚಕ್ರದಿಂದ ರಾಕ್ಷಸರನ್ನು ಸಂಹರಿಸಿದನು. ಈ ರೀತಿಯಾಗಿ ದೇವತೆಗಳು ರಾಕ್ಷಸರಿಂದ ಮುಕ್ತರಾದರು ಮತ್ತು ಸುದರ್ಶನ ಚಕ್ರವು ಅವನ ರೂಪದೊಂದಿಗೆ ಶಾಶ್ವತ ಸಂಬಂಧವನ್ನು ಹೊಂದಿತು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.